ಆಬ್ವಿಯಸ್ಲಿ ನಾನು ಸ್ಕೂಲಿಂದ ಕ್ರಿಕೆಟ್ ಆಡ್ಕೊಂಡು ಬಂದವನು. ಅದಕ್ಕೆ ಹೇಳ್ತಾ ಇದ್ನಲ್ಲ, ಫಸ್ಟ್ ಲವ್ ಕ್ರಿಕೆಟೇ ಯಾವಾಗಲೂ. ಕ್ರಿಕೆಟ್ I think ನನಗೆ ಚಿಕ್ಕವ ನಾನು ನಾನು ಯಾವಾಗ ಒಂದು ಪುಟ್ಟ ಒಂದು ಬಾಲ್ಯ ಒಂದು ನಮ್ಮ ದಿನಗಳಲ್ಲಿ ನಾನು ನಮ್ಮ ತಂದೆ ಜೊತೆ ಕ್ರಿಕೆಟ್ ನೋಡೋನು. So wanted to be a cricketer ಅಂತ ತುಂಬ ಆಸೆ ಇತ್ತು. Like some day want to be a cricketer ಅಂತ ತುಂಬಾ. But I am coming from a very rural background. ಫಸ್ಟ್ಗೆ ನಾನು ನನ್ನ ಬಾಲ್ಯದ ದಿನಗಳೇನಿದೆ ಅದು ಮಂಗಳೂರಿಗಿನ ಸ್ವಲ್ಪ ಇನ್ನೂ ಹಿಂದೆ, like thirty kilometers outside. So Mangaluru ಸಿಟಿಯಲ್ಲಿ ಇರುವಂಥ ಸ್ಕೂಲ್ಸ್ಗಳಾಗಲಿ ಅಥವಾ ಕಾಲೇಜ್ಗಳಾಗಲಿ ಅಲ್ಲಿ ತುಂಬಾ ಫೆಸಿಲಿಟೀಸ್ ಇರೋದು, ಲೈಕ್ ಬೆಸ್ಟ್ ಆಫ್ ಕಾಲೇಜಸ್ ಅಂತ ಸ್ಕೂಲ್ಸ್ ಅಂತ ಹೇಳ್ತೀವಿ. First of all schools, cricket kit ಆಗಲಿ, ಗ್ರೌಂಡ್ಸ್ ಆಗಲಿ, ತುಂಬ ದೊಡ್ಡ ದೊಡ್ಡ ಗ್ರೌಂಡ್ಸು ಎಲ್ಲನೂ ಇರ್ ಇರ್ತಿತ್ತು. ಬಟ್ ನಮ್ಮ ಸ್ಕೂಲಲ್ಲಿ, I studied in the best school. ಇವಾಗ ಸ್ಕೂಲ್ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಬಟ್ ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಫೆಸಿಲಿಟೀಸ್ ಇಲ್ಲ. ನಾವೊಂದು ಚಿಕ್ಕ ಒಂದು ರೋಡ್ ಮತ್ತು ಗ್ರೌಂಡನ್ನು ಅಟ್ಯಾಚ್ ಮಾಡಿಕೊಂಡು ಎಲ್ಲೋ ನಾವೇ ಎಲ್ಲರೂ ನಮ್ಮ ಪಿ ಟಿ ಸರ್ಗೆ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಕ್ರಿಕೆಟ್ ಆಡ್ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ನೋಡ್ತಾ ಇದ್ರೆ ಅವ್ರಿಗೆ ಖುಷಿ ಆಗ್ಬೋದು. ಯಾಕಂದರೆ ಅಲ್ಲಿ ಇದ್ದಂಥ ಒಂದು ಫೈರ್, ಲೈಕ್ ನಾವು ಎಲ್ಲರೂ ಕ್ರಿಕೆಟ್. ಸೊ ಆ ಅಲ್ಲೇ ನನಗೆ ಸ್ಟಾರ್ಟ್ ಆಗಿದ್ದು. ಇವತ್ತು ಈ ಎಕ್ಸಾಂಪಲ್ನ ನಾನು ಎಲ್ಲೋ ಕೊಟ್ಟೆ ಆ್ಯಕ್ಚುಲಿ. ನಾನು ಅಲ್ಲಿ ನಾನು ಅಲ್ಲೇ ಆಟ ಆಡ್ಕೊಂಡಿದ್ರೆ, so it I would have been the best there ಅಲ್ಲೇ ಆಟ ಆಡ್ಕೊಂಡು. ಬಟ್ ನಾವು ಏನು ಚೂಸ್ ಮಾಡಿದ್ವಿ ಅಂದರೆ, ನಾವು ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಅಂತ ಬಂದಾಗ ಬೆಸ್ಟ್ ಆಫ್ ಮ್ಯಾಂಗ್ಳೂರ್ ಸ್ಕೂಲ್ಸ್ ಎಲ್ಲ ಅವ್ರಿಗೆಲ್ಲ ಎಲ್ಲ ಒಂದೊಂದು ಮೂರು ಮೂರು ಸೆಟ್ ಪ್ಯಾಡ್ಸು, ಮೂರು ಬ್ಯಾಟ್ಸ್ ಎಲ್ಲ ಇತ್ತು. ನಮ್ಮ ಹತ್ರ ಒಂದೊಂದು ಸೆಟ್ ಇರೋದೇ ಕಷ್ಟ. ಒಂದು ಸೆಟ್ಟನ್ನು ತೊಗೊಂಡ್ಬಿಟ್ಟು ಇನ್ನೊಬ್ರು ಹಾಕ್ಕೋಬೇಕು. ಸೊ ಅಲ್ಲಿ ನಾವು ಹೋಗಿ ಕಾಂಪಿಟೇಷನನ್ನು ಆಡಿ finals, I think one of the best colleges, Aloysius College ಅಂತ ಏನಿದೆ ಮ್ಯಾಂಗ್ಳೂರಲ್ಲಿ, ಸ್ಕೂಲ್ ಸಾರಿ, ಅವರು ಅವ್ರ ಹತ್ರ ಫೈಟ್ ಮಾಡಿ I think we just lost by a whisker in the finals. ಒಂದು ರೂರಲ್ ಟೀ ಕಡೆ ಇರುವಂಥ ಟೀಮ್ ಬಂದುಬಿಟ್ಟು ಇಷ್ಟು ಕಷ್ಟದಲ್ಲಿ ಬಂದುಬಿಟ್ಟು win almost winning the match, ತುಂಬ ಅಪ್ರಿಸಿಯೇಷನ್ ಎಲ್ಲ ಸಿಕ್ತು. So always chose challenges. So cricket ಮುಂದುವರಿಸಬೇಕು. Cricket ತುಂಬ ಚೆನ್ನಾಗಿ ಆಡ್ತಾಯಿದ್ದೆ, ಸ್ಕೂಲಲ್ಲೂ ಕ್ಯಾಪ್ಟನ್ ಆಗಿದ್ದೆ. ಬಟ್ ಕಾಲೇಜಲ್ಲಿ ಕಾರಣಾಂತರಗಳಿಂದ ಪ್ಯಾರೆಂಟ್ಸ್, ನನ್ನ ತಂದೆ ಡಿಡೆಂಟ್ ಅಪ್ರೂವ್ ಕ್ರಿಕೆಟ್, ಏನು ಕೊಡಲ್ಲ ಕ್ರಿಕೆಟ್ ಅಂತ ಒಂದು ಇದು ಬಂತು. ಸೊ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಫಸ್ಟ್ ಸ್ವಲ್ಪ ಕಂಟಿನ್ಯೂ ಮಾಡಿದೆ ಕಾಲೇಜಲ್ಲಿ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇನ್ the journey ಕದ್ದು ಕದ್ದು ಹೋಗಿ ಸೆಲೆಕ್ಷನ್ಗೆ ಹೋಗೋದು ಅದೆಲ್ಲ ಮಾಡ್ತಾಯಿದ್ದೆ. But it not easy, practice ಮಾಡೋಕ್ಕಾಗಲ್ಲ, ಗೊತ್ತಾಗತ್ತೆ ಮನೆಯಲ್ಲಿ. ಬಟ್ ಕ್ರಿಕೆಟ್ ಬೇಕು ಬೇಕು ಆದ್ರೂ ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಟು ಬಿ ಪ್ರಾಕ್ಟೀಸ್ ನನ್ನ ಇದರಲ್ಲಿ. ಸೊ ಮ್ಯಾಂಗ್ಳೂರ್ ಝೋನ್ಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮ್ಯಾಂಗ್ಳೂರ್ ಝೋನಲ್ಲಿ ಸೆಲೆಕ್ಷನಲ್ಲಿ ಸೆಲೆಕ್ಷನ್ ಆಗಿಲ್ಲ. I thought ನಾನು ಚೆನ್ನಾಗಿ ಆಡ್ತಾ ಇದ್ದೆ, ಬಟ್ ಸೆಲೆಕ್ಷನ್ ಆಗಿಲ್ಲ. ಸೊ ಒಂದು ಪಾಯಿಂಟಲ್ಲಿ ನಾನು I had to say bye to my first love ಅಂತಲೇ ಹೇಳ್ಬೋದು. Still first love is first love. Almost ಆ ಪಾಯಿಂಟಲ್ಲಿ ಗಿವ್ ಅಪ್ ಮಾಡಬೇಕಾಯಿತು. ಲೈಕ್ ಇಂಡಿಯನ್ ಟೀಮ್ಗೆ ಆಡುವಂಥ ಒಂದು ಕನಸು I think might not be possible ಅಂತ. ಬಟ್ ಆ ಫಸ್ಟ್ ಲವ್ ಇನ್ನೂ ಇದೆ. ಏನಾದರೂ ಈಗ ಫಿಲ್ಮ್ ಅಂತ ಬಂದಾಗ ನಮ್ಮ ಕಡೆ ಕೋಸ್ಟಲ್ ಪ್ರೀಮಿಯರ್ ಲೀಗ್ ಅಂತ ಬರುತ್ತೆ, ಅಥವಾ ಬೇರೆ ಬೇರೆ ಲೀಗ್ಸ್ ಅಥವಾ ಏನೋ ಬರುತ್ತೆ, ಅವಾಗ ಆಡ್ತೀನಿ. ಸೊ ಇಂಡಿಯನ್ ಟೀಮ್ಗೆ ಆಡಬೇಕನ್ನೋ ಒಂದು ಕನಸು ಅದು ಆಗಿಲ್ಲ. ಬಟ್ ದೇವರು ನನಗೆ ಇನ್ನೊಂದು ಲೈಕ್ When second love becomes your love of your life, you live with that. So acting in modelling in ಅದು ಒಂದು ಪ್ಯಾಷನ್ ಇತ್ತು. ಸೊ ಅದನ್ನ ನಾನು ಅಳವಡಿಸ್ಕೊಂಡು ಬಂದೆ. ಬಟ್ ಫಸ್ಟ್ ಲವ್ ಕ್ರಿಕೆಟೇ.